ನಾವಿವತ್ತು ಸಂಜೆ ಚಿತ್ರಕೂಟ ಹೋಟೆಲ್ಗೆ ಹೋಗಿದ್ವಿ. ಅಲ್ಲಿ ನಿನ್ನ ವೈಫ್ ಶ್ರೀಲೀಲಾ ಯಾವುದೋ ಹುಡುಗನ ಜೊತೆ ಡಿನ್ನರ್ ಮಾಡ್ತಿರೋದು ಕಾಣಿಸ್ತು. ಮೊದಲು ನನಗೆ ಮತ್ತು ಜಗನ್ನಿಬ್ರಿಗೂ ಅವರು ಫ್ರೆಂಡ್ಸ್ ಇರ್ಬೋದು ಅಂತ ಅನಿಸಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಸ್ವಲ್ಪ ಟೈಮಲ್ಲೇ ಆ ಹುಡುಗ ಶ್ರೀಲೀಲಾ ಬಾತ್ರೂಮ್ಗೆ ಹೋದಾಗ ಅವಳು ಗ್ಲಾಸಲ್ಲಿ ಏನೋ ಮಿಕ್ಸ್ ಮಾಡ್ತಿರೋದನ್ನ ನೋಡಿದ್ವಿ. ಅದಕ್ಕೆ ಜಗನ್ ಶ್ರೀಲೀಲಾಗೆ ನಮ್ಮ ಜೊತೆ ಬಂದುಬಿಡು ಅಂತ ತುಂಬ ರಿಕ್ವೆಸ್ಟ್ ಮಾಡ್ದ. ಅದಕ್ಕೆ ಶ್ರೀಲೀಲಾ ತನ್ನ ಹಠನ ಬಿಡಲೇ ಇಲ್ಲ. ನಾವೆಷ್ಟು ಕರೆದ್ರೂ ಅವಳು ಇದು ನಮಗೆ ಸಂಬಂಧಪಟ್ಟಿರೋ ವಿಷಯ ಅಲ್ಲ, ನೀವು ಇದಕ್ಕೆ ತಲೆ ಕೆಡಿಸ್ಕೋಬೇಡಿ, ತಲೆ ಹಾಕಬೇಡಿ ಅಂತ ರೂಢಾಗಿ ಹೇಳಿದ್ಲು. ಜಗನ್ ಈ ಕಂಡೀಷನಲ್ಲಿ ಇರೋದಕ್ಕೆ ಶ್ರೀಲೀಲಾ ಇನ್ವಾಲ್ವ್ಮೆಂಟ್ ಕೂಡ ಇದೆ ಅಂತ ಗೊತ್ತಾಗಿದ್ದೆ ಅಮೋಘ ಪ್ಯಾನಿಕ್ ಆದ. ಹಾಗಾದರೆ ಜಗನ್ ಇಷ್ಟೊಂದು ಇಂಜೂರ್ಡ್ ಹೇಗಾದ ಅಂತ ಕೇಳ್ದ. ನಿಂಗೆ ಜಗನ್ ಹೇಗಂತ ಗೊತ್ತಲ್ವಾ ಅಮೋಘ್, ಅವನಿಗೆ ನೀನಂದರೆ ತುಂಬ ಇಷ್ಟ, ಅದಕ್ಕೆ ನಿನ್ನ ಹೆಂಡ್ತಿನ ಪ್ರೊಟೆಕ್ಟ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ದ. ನಮ್ಮ ಜೊತೆ ಅವಳಿಗೂ ಬರೋದಕ್ಕೆ ಹೇಳ್ದ. ಆದರೆ ಅವಳು ಜಗನನ್ನು ರಿಜೆಕ್ಟ್ ಮಾಡಿದ್ದಷ್ಟೇ ಅಲ್ಲದೆ ಅವನ ಮುಖದ ಮೇಲೆ ವೈನ್ ಚೆಲ್ಲಿದ್ಲು. ಆಗ ಜಗನ್ಗೆ ಕೋಪ ತಡ್ಕೊಳ್ಳೋದಕ್ಕಾಗಲಿಲ್ಲ. ಅವನು ಶ್ರೀಲೀಲನ ಫೋರ್ಸ್ಫುಲಿ ಅಲ್ಲಿಂದ ಕರ್ಕೊಂಡು ಬರೋದಕ್ಕೆ ನೋಡ್ದ. ಆಗ ಆ ವ್ಯಕ್ತಿ ಮಧ್ಯ ಬಂದು ಜಗನ್ ಜೊತೆ ಜಗಳಕ್ಕೆ ನಿಂತ. ಹೋಗ್ತಾ ಹೋಗ್ತಾ ಆ ವ್ಯಕ್ತಿ ಕಡೆಯವರು ತುಂಬ ಜನ ಬಂದು ಆ ಫೈಟಲ್ಲಿ ಇನ್ವಾಲ್ವ್ ಆಗಿದ್ರಿಂದ ಜಗನ್ ನನಗೆ ಹೊರಗಡೆ ಹೋಗಿ ಯಾರ್ದಾದ್ರೂ ಹೆಲ್ಪ್ ತೊಗೊಂಬರೋದಕ್ಕೆ ಹೇಳ್ದ. ಆಮೇಲೆ ಏನಾಯಿತು ಗೊತ್ತಿಲ್ಲ, ನಾನು ಹೋಗಿ ವಾಪಸ್ ಬರೋಷ್ಟರಲ್ಲಿ ಜಗನ್ ಹೋಟ್ಲ್ ಎದುರುಗಡೆ ಅನ್ಕಾನ್ಷಿಯಸ್ ಆಗಿ ಬಿದ್ದಿದ್ದ. ಜ್ಯೋತಿ ನಡೆದಿದ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಕಣ್ಣೀರು ಒರೆಸ್ಕೊಂಡ್ಲು. ನಿಂಗೆ ಪಾಟೀದಾರ್ ಫ್ಯಾಮ್ಲಿ ಬಗ್ಗೆ ಗೊತ್ತಾ ಅಂತ ಕೇಳ್ದ. ಅದಕ್ಕೆ ಜ್ಯೋತಿ, ಎಸ್, ನಾನು ಅವ್ರ ಹೆಸರು ಕೇಳಿದ್ದೀನಿ. ಅವರೆಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿ ಇಲ್ಲಿ ತನಕ ಬಂದಿದ್ದಾರೆ. ಇತ್ತೀಚೆಗೆ ಅವರು ತಮ್ಮ ಫಿಸಿಕಲ್ ಸ್ಟ್ರೆಂತನ್ನು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವ್ರಿಗೆ ಮಾರ್ಷಲ್ ಆರ್ಟ್ಸ್ ಮತ್ತು ಹರ್ಬಲ್ ಮೆಡಿಸಿನ್ಸ್ ಬಗ್ಗೆನೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ಲು. ಅದಕ್ಕೆ ಅಮೋಘ್ ತಲೆ ಆಡಿಸ್ತಾ, ಓಕೆ thanks ಜ್ಯೋತಿ ಹೇಳಿ ಮೊಬೈಲ್ ಹೊರಗೆ ತೆಗೆದ. ಅವನೀಗ ಡೈರೆಕ್ಟಾಗಿ ಶ್ರೀಲೀಲಾ ಕಾಲ್ ಮಾಡ್ದ. ಶ್ರೀಲೀಲಾ ಕಾಲ್ ರಿಸೀವ್ ಮಾಡಿದವಳೆ ಕೋಲ್ಡಾಗಿ, ಸಾಹೇಬ್ರು ಇವತ್ತು ಜೈಲಿಂದ ಹೊರಗೆ ಬಂದ್ರ ಅಂತ ಕೇಳಿದ್ಲು. ಅಮೋಘಂಗೆ ತಾನು ಯಾಕೆ ಜೈಲಿಗೆ ಹೋಗಿದ್ದೆ, ಅದ್ರ ಹಿಂದೆ ಏನು ಕಾರಣ ಇತ್ತು, ಇದೆಲ್ಲ ಶ್ರೀಲೀಲಾಗೆ ಹೇಳಬೇಕು ಅನ್ಸಿದ್ರು ಅವನು ಅದನ್ನು ಹೇಳಲಿಲ್ಲ. ಅದರ ಬದಲಿಗೆ ಅವನು ಸ್ಟ್ರೇಟಾಗಿ, ಶ್ರೀ, ಏನು ಕೇಳ್ತಾ ಇದ್ದೀನಿ ನಾನು, ಇವತ್ತು ಸಂಜೆ ಹೋಟೆಲಲ್ಲಿ ಏನಾಯಿತು, ನೀನು ಯಾಕೆ ಜಗನ್ ಹೇಳಿದ ಮಾತನ್ನ ಕೇಳಲಿಲ್ಲ ಅಂತ ವಿಷಯಕ್ಕೆ ಬಂದ. ನಾನೇ ಯಾಕೆ ಅವನ ಮಾತನ್ನು ಕೇಳಬೇಕು, ನಾನು ಜಸ್ಟ್ ನನ್ನೊಬ್ಬರು ಫ್ಯಾನ್ ಜೊತೆ ಡಿನ್ನರ್ ಮಾಡ್ತಾ ಇದ್ದೆ. ಆಗ ಜಗನ್ನೇ ಸಡನ್ ಆಗಿ ಮಧ್ಯ ಬಂದು ನಮ್ಮ ಜೊತೆ ಫೈಟ್ ಸ್ಟಾರ್ಟ್ ಮಾಡಿದ್ದು. ಸೊ ಅವನಿಗೀಗ ಪೆಟ್ಟಾಗಿದೆ ಅಂದರೆ ಅದಕ್ಕೆ ಅವನೇ ಕಾರಣ. ಶ್ರೀಲೀಲಾ ಇರಿಟೇಟ್ ಆಗಿ ಹೇಳಿದ್ಲು, ಎಷ್ಟು ಈಸಿಯಾಗಿ ಹೇಳ್ತಿದ್ಯಲ್ಲ, ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ಲ ಅಲ್ವಾ ನಿಂಗೆ?
ಆ ನಿನ್ನ ಫ್ಯಾನ್ ಕಡೆಯವರು ಜಗನ್ಗೆ ಎಷ್ಟು ಹೊಡೆದಿದ್ದಾರೆ ಅಂತ ಗೊತ್ತಾ? ಇವತ್ತು ನಿನ್ನಿಂದಾಗಿ ನನ್ನ ಬೆಸ್ಟ್ ಫ್ರೆಂಡ್ ಆಲ್ಮೋಸ್ಟ್ ಸಾಯೋ ಸ್ಟೇಜಿಗೆ ಹೋಗಿ ವಾಪಸ್ ಬಂದಿದ್ದಾನೆ. ಅವನಿನ್ನೂ ಕೋಮಾದಲ್ಲಿದ್ದಾನೆ. ನೋಡು ಶ್ರೀ, ನೀನೀಗ ಆ ಗಂಡಸಿನ ಜೊತೆ ಇದೆಯೋ ಇಲ್ವೋ ನನಗೆ ಬೇಡ, ಆದರೆ ಇಮಿಡಿಯೇಟಾಗಿ ನೀನೀಗ ಹಾಸ್ಪಿಟಲ್ಗೆ ಬರಬೇಕು ಅಷ್ಟೇ ಅಂತ ಹೇಳ್ದ. ಇದನ್ನ ಕೇಳಿ ಶ್ರೀಲೀಲಾಗೆ ಇನ್ನೂ ಕೋಪ ಬಂತು. ಅವಳು ಜೋರಾಗಿ, ನಾನ್ಯಾಕೆ ನಿನ್ನ ಮಾತನ್ನ ಕೇಳಲಿ? ಲಿಸನ್ ಅಮೋಘ್, ನಮ್ಮಿಬ್ಬರ ಸಂಬಂಧ ಅವತ್ತು ಹಾಸ್ಪಿಟಲಲ್ಲಿನ ವಾರ್ಡಲ್ಲೇ ಮುಗಿದು ಹೋಗಿದೆ. ಈಗ ನನಗೆ ನಂದೇ ಆದ ಜೀವನ ಇದೆ. ಸೊ ಪದೇ ಪದೇ ನಂಗೆ ಕಾಲ್ ಮಾಡಿ ತೊಂದರೆ ಕೊಡಬೇಡ. ನಿನ್ನ ಬೆಸ್ಟ್ ಫ್ರೆಂಡ್ ಪ್ರಾಬ್ಲಮ್ನ ನೀನು ಹ್ಯಾಂಡಲ್ ಮಾಡು, ಅದರಲ್ಲಿ ನನ್ನನ್ನು ಡ್ರ್ಯಾಗ್ ಮಾಡಬೇಡ. ಗುಡ್ ಬೈ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. Don't worry ಜ್ಯೋತಿ, ನೀನು ಇಲ್ಲೇ ಇದ್ದು ಜಗನ್ನನ್ನು ನೋಡ್ಕೊ, ನಾನು ಜಗನ್ನ ಈ ಕಂಡೀಷನ್ಗೆ ತಂದವನ್ನ ನೋಡ್ಕೊಳ್ತೀನಿ ಅಂತ ಹೇಳ್ದ. ಹಾಸ್ಪಿಟಲಲ್ಲಿ ಇಷ್ಟೆಲ್ಲ ನಡಿಬೇಕಾದ್ರೆ ಶ್ರೀಲೀಲಾ ಚಿತ್ರಕೂಟ ಹೋಟೆಲಲ್ಲಿನ ಒಂದು ಪ್ರೈವೇಟ್ ರೂಮಲ್ಲಿ ಕೂತಿದ್ಲು. ಅವಳು ಅಮೋಘನ್ ಕಾಲ್ ಕಟ್ ಮಾಡಿ ಫೋನ್ನ ಸಿಟ್ಟಲ್ಲಿ ಸೋಫಾ ಮೇಲೆ ಎಸೆದ್ಲು. ಅಷ್ಟರಲ್ಲಿ ನಮನ್ ಒಂದು ಗ್ಲಾಸ್ಗೆ ವೈನ್ ಹಾಕ್ತಾ, ಡಾಕ್ಟರ್ ಅಮಿತ್, ನೀನಿವತ್ತು ಡಿನ್ನರ್ಗೆ ಬಂದಿರೋದು ನೋಡಿ ನನಗೆ ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳ್ದ. ಅಮಿತ್ ನಮನ್ ಮಾತಿಗೆ ಸ್ಮೈಲ್ ಮಾಡ್ತಾ, ಅಫ್ಕೋರ್ಸ್ ನಾನು ಹೇಗೆ ಮಿಸ್ ಮಾಡ್ಕೊಳ್ಳೋದಕ್ಕಾಗತ್ತೆ, ಅದು the great Naman Patidar ಖುದ್ದಾಗಿ ನಂಗೆ ಫೋನ್ ಮಾಡಿ ಇನ್ವೈಟ್ ಮಾಡಿದಾಗ ಅಂತ ಹೇಳ್ತಾ ಶ್ರೀಲೀಲಾ ಕಡೆ ನೋಡ್ದ. ನಾನು ರೀಸೆಂಟಾಗಿ ಒಂದು ನ್ಯೂಸ್ ಕೇಳಿದೆ ಅಮಿತ್, ನಿನ್ನ ಫ್ಯಾಮ್ಲಿ ಯಾವುದೋ ಒಂದು ಹೊಸ ಟ್ಯಾಬ್ಲೆಟ್ನ ಪ್ರಿಪೇರ್ ಮಾಡಿದ್ಯಂತೆ, ಹೌದಾ ಅಂತ ಕೇಳ್ದ. ಅದಕ್ಕೆ ಅಮಿತ್ ತಲೆ ಆಡಿಸ್ತಾ, ಎಸ್, ಆ ನ್ಯೂಸ್ ನಿಜಾನೇ. ಈ ಟ್ಯಾಬ್ಲೆಟ್ ಪ್ರಿಪೇರ್ ಮಾಡೋದಕ್ಕೆ ನಾವು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದೀವಿ ನಮನ್. ಇದೇನಾದರೂ ಮಾರ್ಕೆಟಿಗೆ ಬಂದರೆ ಜನರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಂದ. ರಿಯಲಿ ನನಗೂ ಅಂತ ಒಂದಷ್ಟು ಟ್ಯಾಬ್ಲೆಟ್ಸ್ ಸಿಕ್ಕಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ನಾನಿಂಥ ಟ್ಯಾಬ್ಲೆಟ್ಸ್ ತಗೊಳ್ಳೋದಕ್ಕೆ ಏನು ಮಾಡಬೇಕು ಅಮಿತ್? ನಮನ್ ಕ್ಯಾಶುವಲಾಗಿ ಕೇಳ್ದ. ಅದಕ್ಕೆ ಅಮಿತ್ ನಗ್ತಾ, ಓ ಬಾಯ್, ಸೀರಿಯಸ್ಲಿ ನಾನು ಜಸ್ಟ್ ಒಂದಷ್ಟು ಮೆಡಿಸಿನಲ್ ಟ್ಯಾಬ್ಲೆಟ್ಸ್ನ ನಮ್ಮಿಬ್ಬರು ಫ್ರೆಂಡ್ಶಿಪ್ ಮಧ್ಯೆ ಬರಕ್ಕೆ ಬಿಡ್ತೀನಿ ಅಂತ ಅನ್ಕೊಂಡ್ಯಾ? ನೋ ವೇ, ನೀನು ಜಸ್ಟ್ ಇಂಥದ್ದು ಬೇಕು ಅಂತ ಹೇಳು ಸಾಕು, ನಾನು ತಂದು ಕೊಡ್ತೀನಿ ಅಂತ ಹೇಳ್ತಾ ಶ್ರೀಲೀಲಾ ಕಡೆ ತಿರುಗ್ದ. ಅಮಿತ್ ಈಗ ಶ್ರೀಲೀಲಾನ ಆಸೆಯಿಂದ ನೋಡ್ತಾ, but Naman, you know what, ಈ ಟ್ಯಾಬ್ಲೆಟ್ ಪ್ರಿಪೇರ್ ಮಾಡಬೇಕು ಅಂತ ನಾನು ತುಂಬ ಟೈಮಿಂದ ಬ್ಯುಸಿ ಆಗಿಬಿಟ್ಟಿದ್ದೆ ಕಣ. ಸೊ ನಂಗೆ ಎಂಜಾಯ್ ಮಾಡೋದಕ್ಕೆ ಏನೂ ಚಾನ್ಸೇ ಸಿಗಲಿಲ್ಲ. ನೀನೀಗ ಈ ಬ್ಯೂಟಿಫುಲ್ ಕ್ರಿಯೇಚರ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಬಿಟ್ಟರೆ ಅಂತ ಶ್ರೀಲೀಲಾ ಕಡೆ ಪಾಯಿಂಟ್ ಮಾಡಿ ಸೈಲೆಂಟ್ ಆದ. ಅಮಿತ್ ಮಾತು ಕೇಳಿ ನಮನ್ ಆಕ್ವರ್ಡ್ ಆಗಿ, My dear friend, ನಿನಗೆ ಮೇ ಬಿ ಗೊತ್ತಿಲ್ಲ ಅನ್ಸುತ್ತೆ, ಬಟ್ ಶ್ರೀಲೀಲಾ ನನಗೆ ಒಳ್ಳೆ ಫ್ರೆಂಡು, ಅವಳು ನೀನು ಅಂದ್ಕೊಂಡಿರೋ ಹಾಗಲ್ಲ ಅಂತಂದ. ಲಿಸನ್ ನಮನ್, ನಾನು ಮತ್ತು ನನ್ನ ಫ್ಯಾಮ್ಲಿ ಈ ಟ್ಯಾಬ್ಲೆಟ್ನ ಪ್ರಿಪೇರ್ ಮಾಡೋದಕ್ಕೆ, ಇದ್ರ ಫಾರ್ಮುಲಾ ಕಂಡು ಹಿಡಿಯೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. ಸೊ ಇದನ್ನು ಅಷ್ಟು ಈಸಿಯಾಗಿ ಯಾರಿಗೂ ಕೊಡೋದಕ್ಕೆ ನನಗೆ ಮನಸ್ಸಿಲ್ಲ. ಸೊ ನನ್ನ ರಿಕ್ವೆಸ್ಟ್ನ ನೀನು ಫುಲ್ಫಿಲ್ ಮಾಡಿದ್ರೆ ನಿನಗೆ ಬೇಕಾಗಿರೋ ಟ್ಯಾಬ್ಲೆಟ್ನ ನಾನು ತಂದು ಕೊಡ್ತೀನಿ, ಸಿಂಪಲ್ ಅಂತ ಹೇಳ್ದ. ಮಿಸ್ ಶ್ರೀಲೀಲಾ, ನೀನಿವತ್ತು ಡಾಕ್ಟರ್ ಅಮಿತ್ ಜೊತೆ ನೈಟ್ ಸ್ಪೆಂಡ್ ಮಾಡ್ತೀಯಾ ಪ್ಲೀಸ್? I promise ನಿಂಗೆ ಇದರಿಂದ ತುಂಬ ಸ್ಯಾಟಿಸ್ಫೈ ಆಗುತ್ತೆ ಅಂತಂದ. ನಮನ್ ಮಾತು ಕೇಳಿ ಶ್ರೀಲೀಲಾ ಸ್ಟನ್ ಆದ್ಲು. ಅವಳು ನಮನ್ ಬಾಯಿಂದ ಇಂಥ ಮಾತನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅವಳು ನಂಬೋಕೆ ಆಗದೆ what did you say ಅಂತ ಕೇಳಿದ್ಲು. ಅದಕ್ಕೆ ನಮನ್ ವ್ಯಂಗ್ಯವಾಗಿ ನಗ್ತಾ, ಯಾಕೆ ಏನಾಯ್ತು, ನಾನು ಅಂಥದ್ದೇನು ಹೇಳಿದೆ ಅಂತ ಇಷ್ಟೊಂದು ಶಾಕ್ ಆಗಿದೆಯಾ? ನಾನು ನಿಂಗೆ ಅಮಿತ್ ಜೊತೆ ಜಸ್ಟ್ ಒನ್ ನೈಟ್ ಸ್ಪೆಂಡ್ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. What's the big deal? ಅಷ್ಟಕ್ಕೂ ಮಿಸ್ ಶ್ರೀಲೀಲಾ, ನಾನು ಆಲ್ರೆಡಿ ನಿನ್ನ ಮೇಲೆ ತುಂಬ ಇನ್ವೆಸ್ಟ್ ಮಾಡಿದ್ದೀನಿ. ಈಗ ನೀನು ಆ ಫೇವರ್ನೆಲ್ಲ ರಿಟರ್ನ್ ಮಾಡೋ ಟೈಮ್ ಬಂದಿದೆ. So please return me the favour ಅಂತ ಹೇಳ್ದ. ನಾನು ಇಲ್ಲಿಗೆ ಜಸ್ಟ್ ಒಂದು ಡಿನ್ನರ್ ಮಾಡೋದಕ್ಕೆ ಅಂತ ಬಂದಿದ್ದೆ, ಅದು ನಿನ್ನ ಜೊತೆ ಇಷ್ಟು ದಿನ ಚಾಟ್ ಮಾಡಿದ್ಮೇಲೆ ನೀನೊಬ್ಬ ಒಳ್ಳೆ ಪರ್ಸನ್ ಅನ್ನೋ ನಂಬಿಕೆ ಮೇಲೆ. ಬಟ್ ನೀನು ಇಷ್ಟೊಂದು ಕೆಟ್ಟೋನು ಅಂತ ನನಗೆ ಗೊತ್ತಿರಲಿಲ್ಲ ನಮ್ಮನ್. ಒಬ್ಳು ಹುಡುಗಿಗೆ ಇಂಥ ಆಫರ್ ಕೊಡೋದಕ್ಕೆ ನಾಚಿಕೆ ಆಗಲ್ವ ನಿಂಗೆ ಅಂತ ಹೇಳ್ತಾ ಬ್ಯಾಗ್ ತಗೊಂಡು ಡೋರ್ ಕಡೆ ಹೊರಟ್ಲು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.